Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಸಂಜೆಯಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ಮಲ್ಗೋಕೆ ಮುಂಚೆನೇ ದೋಸೆಗೆಲ್ಲ ನೆನೆಸ್ಬಿಟ್ಟು ಮಲ್ಕೊಳ್ಳೋಣ ಅಂತೇಳಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಎಲ್ಲರಿಗೂ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ದಿರ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಡೈಲಿ ರೂಟೀನ್ ನಿಮ್ಮೆಲ್ಲರಿಗೋಸ್ಕರ ಶೇರ್ ಮಾಡ್ತಾ ಇದ್ದೀನಿ.
ಫ್ರೆಂಡ್ಸ್ ನೋಡಿ, ಊಟ ಎಲ್ಲ ಮುಗಿಸ್ಬಿಟ್ಟು ಸೊ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಮಲಗ್ತಾ ಇದ್ದೀವಿ ಇವಾಗ. ಸೊ ಮಲ್ಗೋಕೆ ಮುಂಚೆ ನಾನು ಇವಾಗ ನೈಟೇನೆ ದೋಸೆ ಹಿಟ್ಟಿಗೆ ನಾಳೆ ಮಾಡ್ಕೊಳ್ಳೋದಕ್ಕೆ ನಾಳೆನೇ ಈ ಬ್ಲಾಗ್ಸ್ ನಾನು ಕಂಟಿನ್ಯೂ ಮಾಡ್ತೀನಿ. ಸೊ ದೋಸೆಗೆ ನೆನೆಸ್ಕೊಳ್ಳೋಣ ಅಂತೇಳಿ ದೋಸೆಗೆ ನೆನೆಸ್ಕೊತಾ ಇದ್ದೀನಿ. ಸೊ ಬನ್ನಿ, ಪೂರ್ತಿಯಾಗಿ ಕಿಚನ್ ಎಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ವಾಶ್ ಮಾಡಿ ಸೊ ಅದರದರ ಜಾಗಕ್ಕೆ ಜೋಡಿಸ್ತಿದ್ದೀನಿ. ಏನು ಅಂದರೆ ಗ್ಯಾಸ್ ಎಲ್ಲ ಒರೆಸಿ ಎಲ್ಲ ಕ್ಲೀನ್ ಆಯಿತು. ಇವತ್ತು ಮನೆಯಲ್ಲೇ ಇದನ್ನೆಲ್ಲ ಫುಲ್ಲು ಡೀಪ್ ಕ್ಲೀನಿಂಗ್ ಮಾಡಿ ಎಲ್ಲ ಕೆಲಸನ ಮುಗಿಸ್ಕೊಂಡಿದ್ದೀನಿ. ಇವಾಗ ಕಿಚನ್ ಈ ರೀತಿಯಾಗಿದೆ ನೋಡಿ. ಬನ್ನಿ, ಇವಾಗ ದೋಸೆ ನೆನೆಸ್ಕೊಂಡ್ಬಿಡೋಣ. ಸೊಸೈಟಿ ಅಕ್ಕಿ ಈ ಡಬ್ಬದಲ್ಲಿ ಹಾಕಿಟ್ಟಿರ್ತೀನಿ. ಒಂದು ಈ ಗ್ಲಾಸ್ ಇದು ಒಂದು ದಿವ್ಸಕ್ಕೆ ಆಗೋ ರೀತಿಲಿ ನೆನೆಸ್ಕೋತೀನಿ. ಒಂದು ನಾಲ್ಕು ಗ್ಲಾಸ್ ಆಗುವಷ್ಟು ಅಕ್ಕಿ, ಅಂದರೆ ಒಂದು ಮುಕ್ಕಾಲು ಕೆ ಜಿ ಆಗುವಷ್ಟು ಅಕ್ಕಿನ ನೆನೆಸ್ಕೋತೀನಿ, ಸಾಕಾಗತ್ತೆ. ಮೂರಾಯಿತು. ಸೊ ನಾಲ್ಕು ಒಂದು ದಿವ್ಸಕ್ಕೆ ಸಾಕು, ಜಾಸ್ತಿ ಏನು ಬೇಡ. ಫ್ರೆಶ್ ಆಗಿ ಯಾವಾಗಿಂದ ಅವಾಗೆ ರುಬ್ಬಿಸಿ ಮಾಡೋಣ ಅಂಥೇಳಿ. ಸೊ ಎಷ್ಟು ಫಸ್ಟು ಅಕ್ಕಿ ಆಯಿತು. ಗ್ಲಾಸ್ ಅಕ್ಕಿಗೆ ನಾನು ಒಂದು ಗ್ಲಾಸ್ ಆಗುವಷ್ಟು ಇಲ್ಲಿ ಉದ್ದಿನ ಗೋಲ ಹಾಕೋತೀನಿ. ಒಂದು ಗ್ಲಾಸ್ ಆದರೆ ಸಾಕಾಗತ್ತೆ ನೋಡಿ, ಇಷ್ಟು ಸಾಕು ಉದ್ದಿನ ಗೋಲ. ಕಡಲೆಬೇಳೆ ಬಂದು ಒಂದು ಕಾಲು ಕಾಲು ಭಾಗ ಅಂದರೆ ಒಂದು ನಾ ನಾಲ್ಕು ಟೇಬಲ್ ಸ್ಪೂನ್ ಇರ್ಬೋದು. ಸೊ ಕಡಲೆಬೇಳೆ ಹಾಕಿದ್ರೇ ನಮಗೆ ಒಳ್ಳೆ ಕಲರ್ ಬರುತ್ತೆ ಮತ್ತು ಕ್ರಿಸ್ಪಿನೆಸ್ ಬರುತ್ತೆ ದೋಸೆಗಳು. ಹಾಗಾಗಿ ಕಡಲೆಬೇಳೆ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಮಸಾಲೆ ದೋಸೆ ಥರ ಏನಾದರೂ ಬೇಕು ನಿಮಗೆ, ಗಮ್ ಅಂತ ಇರಬೇಕು, ಸಖತ್ ಟೇಸ್ಟಿಯಾಗಿರಬೇಕು ಅಂದರೆ, ಸೊ ಮಕ್ಕಳಿಗೆ ಬೇಳೆಗಳೆಲ್ಲ ಹಂಗಂಗೆ ಕೊಟ್ಟರೆ ತಿನ್ನೋದಕ್ಕೆ ಹೋಗಲ್ಲ. ಹಾಗಾಗಿ ನಾನು ಆದಷ್ಟು ಪ್ರೋಟೀನಾಗಿ ಮಕ್ಕಳಿಗೆ ಹೆಲ್ದಿಯಾಗಿರಲಿ ಅಂಥೇಳಿ ಇಲ್ಲಿ ತೊಗರಿಬೇಳೆ ಮತ್ತು ಮಸೂರ್ ದಾಲ್ ಎರಡು ತೊಗೊಂಡಿದ್ದೀನಿ. ಎರಡು ಒಂದೆರಡು ಟೇಬಲ್ ಸ್ಪೂನ್ ತೊಗೊಂಡ್ರೆ ಸಾಕಾಗುತ್ತೆ. ಮತ್ತು ಒಳ್ಳೆ ಘಮ ಬರಬೇಕಂದ್ರೆ ಇಲ್ಲಿ ಹೆಸರು ಕಾಳಾದರೂ ಸರಿ, ಇಲ್ಲ ಹೆಸರು ಬೇಳೆ ಆದರೂ ಸರಿ, ಇದೊಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಸಾಕು. ಸೊ ಇಷ್ಟನ್ನು ಹಾಕೊಳ್ಳೋಣ. ಹಾಗೆ ಮೆಂತೆ ನಾನು ಇಲ್ಲಿ ಜಾಸ್ತಿ ತಗೋತೀನಿ, ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ ಮತ್ತು ನಮ್ಮ ಹೇರಿಗೆ, ಕಣ್ಣಿಗೆಲ್ಲ ತುಂಬಾ ಒಳ್ಳೆಯದು. ಹಾಗಾಗಿ ನಾನು ಇದು ಕೂಡ ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ತಗೊತಾ ಇದ್ದೀನಿ. ಸಖತ್ತಾಗಿರತ್ತೆ ಮತ್ತು ಏನು ನಿಮಗೆ ಕಹಿ ಅಂತ ಅನ್ಸೋದಿಲ್ಲ. ಸೊ ಇಷ್ಟು ಮಾತ್ರ ಇದ್ದರೆ ಸಾಕು, ಸಖತ್ ಮಸಾಲೆ ದೋಸೆ ಥರ ನಾವು ಮಾಡ್ಕೋಬೋದು. ಸೊ ಬನ್ನಿ, ಇದನ್ನೆಲ್ಲ ಮಿಕ್ಸ್ ಮಾಡಿ ನೆನೆಸೋಣ. ಮತ್ತು ನಾಳೆ ರುಬ್ಸೋ ಒಂದು ಸ್ವಲ್ಪ ಅವಲಕ್ಕಿ ಕೂಡ ಸೇರಿಸ್ತೀನಿ ಇದಕ್ಕೆ. ಅವಲಕ್ಕಿಗೂ ನಾನು ಇವಾಗೆ ಹಾಕ್ತಾ ಇದ್ದೀನಿ. ನಾಳೆ ಸಂಜೆ ನಮ್ಮ ಮನೆಯವರು ರುಬ್ಬಿಸ್ಕೊಂಬರೋದ್ರಿಂದ ನಾನು ಇರಲ್ವಲ್ಲ, ಅವ್ರಿಗೆ ಹೇಳಿದ್ರೆ ಗೊತ್ತಾಗಲ್ಲ. ಸೊ ಹಾಗಾಗಿ ನಾನು ಇವಾಗೆ ನೆನೆಸಿಡ್ತಾ ಇದ್ದೀನಿ. ಸೊ ಎಲ್ಲ ಮಿಕ್ಸ್ ಮಾಡಿ ನೀಟಾಗಿ ಒಂದು ನಾಲ್ಕೈದು ಸರಿ ವಾಶ್ ಮಾಡ್ಕೊಂಬಿಡೋಣ. ಮಕ್ಕಳು ದೋಸೆ ದೋಸೆ ಅಂತ ಇದ್ರು, ಅದಕ್ಕೋಸ್ಕರ ನೆನೆಸ್ತಾ ಇದ್ದೀನಿ. ಕಡಿಮೆ ಕ್ವಾಂಟಿಟಿಯಲ್ಲೇ ನೆನೆಸ್ತಾ ಇದ್ದೀನಿ. ಸೊ ಆದಷ್ಟು ಫ್ರೆಶ್ ಆಗಿ ಮಾಡ್ಕೊಂಡು ತಿಂದರೆ ಆರೋಗ್ಯಕ್ಕೂ ಒಳ್ಳೆಯದು. ಫ್ರಿಜ್ಜಲ್ಲಿಟ್ಟು ವಾರಗಟ್ಟಲೆ ತಿನ್ನೋದು ಸೇಫ್ ಅಲ್ಲ, ಅದಕ್ಕೋಸ್ಕರ ಇವಾಗ ನೀಟಾಗಿ ಒಂದೆರಡು ನೀರು ವಾಶ್ ಮಾಡ್ಕೊಂಡ್ಬಿಡ್ತೀನಿ.
ಈ ರೀತಿಯಾಗಿ ಪೂರ್ತಿಯಾಗಿ ನೀಟಾಗಿ ವಾಶ್ ಮಾಡ್ಕೋಬೇಕು. ಚೆನ್ನಾಗಿ ಅಂದರೆ ಸೊಸೈಟಿ ಅಕ್ಕಿಯಲ್ಲಿ ತುಂಬಾ ಒಂದೊಂದ್ಸರಿ ಧೂಳು ಎಲ್ಲ ಇರುತ್ತೆ. ಹಾಗಾಗಿ ನಾನು ರೇಷನ್ ಅಕ್ಕಿನ ಯೂಸ್ ಮಾಡ್ತೀನಿ, ಬೇರೆ ಯಾವುದೂ ಅಕ್ಕಿ ಯೂಸ್ ಮಾಡಲ್ಲ. ತುಂಬಾ ಒಳ್ಳೆಯದು ಕೂಡ. ಹಾಗೆ ಒಂದು ಸ್ವಲ್ಪ ಧೂಳು ಇರುತ್ತೆ, ಆದಷ್ಟು ನೀಟಾಗಿ ವಾಶ್ ಮಾಡ್ಕೋಬೇಕಾಗತ್ತೆ. ನಾನು ಇದನ್ನು ಫಸ್ಟು ನೀಟಾಗಿ ವಾಶ್ ಮಾಡಿ ತೊಗೊಳ್ತೀನಿ. ನೀರಲ್ಲಿ ನೆನೆಸಿದ್ದೀನಿ, ಒಂದು ನಾಲ್ಕೈದು ಸರಿ ತೊಳೆದಿದ್ದೀನಿ, ತೊಳೆದು ಈ ರೀತಿ ನೆನೆಸಿದ್ದೀನಿ. ಸೊ ಫ್ರೆಂಡ್ಸ್, ನಾಳೆ ನಾನು ನಮ್ಮ ಮನೆಯವ್ರು ರುಬ್ಬಿಸ್ಕೊಂಡು ಬಂದಮೇಲೆ ಮತ್ತೆ ನಾನು ತೋರಿಸ್ತೀನಿ ದೋಸೆ ಯಾವ ರೀತಿ ಆಗುತ್ತೆ ಅಂತ ಹೇಳಿ. ಫ್ರೆಂಡ್ಸ್, ಇವಾಗ ಮಲಗಿ ಮತ್ತೆ ನಾಳೆ ಈ ಬ್ಲಾಗ್ಸ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಸೊ ದೋಸೆಗಂತೂ ನೆನೆಸಿದ್ದಾಯಿತು. ಸೊ ಬನ್ನಿ ಎಲ್ಲರೂ ಗುಡ್ ನೈಟ್ ಹೇಳ್ತಾ ನಾಳೆ ಗುಡ್ ಮಾರ್ನಿಂಗ್ ಒಂದಿಗೆ ಎದ್ದೇಳೋಣ.
ದೋಸೆ ಹಿಟ್ಟು ಕೂಡ ರುಬ್ಬಿಸ್ಕೊಂಬಂದಿದ್ದೀನಿ. ಸೊ ಬನ್ನಿ ಇವಾಗ ದೋಸೆನ ಮಾಡ್ಕೊಳ್ಳೋಣ.
ದೋಸೆ ಹಿಟ್ಟು ರುಬ್ಬಿಸ್ಕೊಂಬಂದಿದ್ದೀವಿ ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಫರ್ಮೆಂಟ್ ಆಗಿದೆ. ಅಂದರೆ ನಾನು ಸಂಜೆ ರುಬ್ಬಿಸಿ ರುಬ್ಬಿಸ್ಬಿಟ್ಟು ಇನ್ನು ನೆಕ್ಸ್ಟ್ ಡೇ ಮಾಡ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿ ದೋಸೆಗಳಾಗುತ್ತೆ ಈ ರೀತಿ ಫರ್ಮೆಂಟ್ ಆದಾಗ. ನೋಡಿ, ಇದಕ್ಕೆ ಆದಾಗ ನಾವು ಇಡ್ಲಿ ಕೂಡ ಮಾಡ್ಕೋಬೋದು, ಸಖತ್ತಾಗಿ ಬರುತ್ತೆ ಇಡ್ಲಿ ಕೂಡ. ಸೊ ಬನ್ನಿ, ನಾನು ಇವಾಗ ದೋಸೆನ ಮಾಡ್ತಾ ಇದನ್ನು ನಂಗೆ ಇವಾಗ ಎಷ್ಟು ಬೇಕು ಅಷ್ಟು ನಾನು ಒಂದು ಪಾತ್ರೆಗೆ ತೆಗೆದಿಟ್ಕೊಂಡು ಆಮೇಲೆ ದೋಸೆನ ಮಾಡ್ಕೊಳ್ಳೋಣ. ಇವಾಗ ದೋಸೆ ಹಿಟ್ಟು ನಾನು ಸಪ್ರೇಟಾಗಿ ಒಂದು ಪಾತ್ರೆ ತೆಗೆದಿಟ್ಟಿದ್ದೀನಿ. ಇನ್ನು ಮಿಕ್ಕಿದ್ದು ಫ್ರಿಜ್ಜಲ್ಲಿ ಇಟ್ಕೊಂಡು ನಾಳೆಗಾಗುತ್ತೆ. ಇವಾಗ ಉಪ್ಪು ಎಷ್ಟು ಬೇಕಾಗುತ್ತೆ ನೋಡಿಕೊಂಡು ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ದೋಸೆ ಹಿಟ್ಟು ಆಲ್ರೆಡಿ ಫರ್ಮೆಂಟ್ ಆಗಿದೆ. ಒಂದೇ ಒಂದು ಚಿಟಿಕೆ ಆಗೋಷ್ಟು ಉಪ್ಪು, ಇದು ಸೋಡಾ ಪುಡಿನ ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಬಿಟ್ಟು ನಾನು ದೋಸೆನ ಮಾಡ್ಕೋತೀನಿ. ಅವಾಗ ಇನ್ನೂ ಅಷ್ಟೇ ಫರ್ಮೆಂಟ್ ಆಗಿರುತ್ತೆ ಚೆನ್ನಾಗಿ. ಸೊ ಬನ್ನಿ ಇದೆಲ್ಲ ಮಿಕ್ಸ್ ಮಾಡಿ ಎತ್ತಿಕೊಂಬಿಡೋಣ. ಇಷ್ಟು ಮಾತ್ರ ನೀರು ಹಾಕಿದ್ರೆ ಸಾಕು. ಅರ್ಧ ಅಂದರೆ ಕಾಲು ಭಾಗ ನೀರು ಹಾಕಿದ್ದೀನಿ, ಕಾಲು ಲೋಟ ನೀರು ಹಾಕಿದ್ದೀನಿ ಅಷ್ಟೇ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೋತೀನಿ ಇವಾಗ.
ದೋಸೆಗೆ ಹೇಗೆ ಆಲೂಗಡ್ಡೆ ಪಲ್ಯ ಚೆನ್ನಾಗಿರುತ್ತೋ ಹಾಗೆ ಬದನೆಕಾಯಿ ಗೊಜ್ಜು ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಒಂದ್ಸರಿ ಟ್ರೈ ಮಾಡಿ. ಸಿಂಪಲ್ ಮಸಾಲ ಒಂದಿಗೆ ಯಾವ ರೀತಿ ನಾನು ಬದನೆಕಾಯಿ ಗೊಜ್ಜು ಮಾಡ್ಕೊತೀನಿ ಅಂತ. ತುಂಬಾ ಕಡಿಮೆ ಮಸಾಲೆ ಯೂಸ್ ಮಾಡಿ ಮಾಡ್ತಾ ಇರೋಂಥ ಬದನೆಕಾಯಿ ಗೊಜ್ಜಿಗೆ ನಾನು ಎರಡು ಟೊಮೆಟೊ, ಅರ್ಧ ಈರುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಸ್ವಲ್ಪ ಶುಂಠಿ, ಒಂದು ಸ್ವಲ್ಪ ಒಣಗಿರೋ ಕೊಬ್ಬರಿ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ಇಷ್ಟು ಹಾಕಿ ಮಸಾಲೆ ರುಬ್ಬಿದ್ರೆ ಸಾಕು, ತುಂಬಾ ರುಚಿಯಾಗಿರುತ್ತೆ. ಇನ್ನೂ ಜಾಸ್ತಿ ಮಸಾಲೆ ಹಾಕೊಳ್ಳೋದು ಬೇಡ. ನೀವು ಬದನೆಕಾಯಿ ಹಾಗೆ ಮಾಡಿದ್ರು ಚೆನ್ನಾಗಿರುತ್ತೆ. ಈ ಮಸಾಲೆ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಗೊಜ್ಜು.
ಬದನೆಕಾಯಿ ಎಲ್ಲನೂ ನಾನು ಇವಾಗ ಉದ್ದುದ್ದ ಹೆಚ್ಚಿ ನೀರಲ್ಲಿ ಹಾಕಿಟ್ಟಿದ್ದೀನಿ. ಈ ಥರ ಹಾಕಿಡೋದ್ರಿಂದ ನಿಮಗೆ ಕಪ್ಪಾಗೋದಿಲ್ಲ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಹೆಚ್ಚಿಟ್ಕೊಳ್ಳಿ. ಮತ್ತು ಗ್ಯಾಸ್ ಆನ್ ಮಾಡಿ ನಾನು ಕಡಾಯಿ ಇಟ್ಟಿದ್ದೀನಿ. ಅದರಲ್ಲಿ ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಕಿ ಚಟ್ಪಟ ಅಂತ ಸಿಡಿದ ಮೇಲೆ ಒಂದು ಮೂರು ಮೆಣಸಿನ್ಕಾಯಿನ ಉದ್ದುದ್ದ ಹೆಚ್ಚಿ ಹಾಕ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಟೇಸ್ಟು, ಸೈಡ್ ಎತ್ಕೊಂಡು ಕೂಡ ತಿನ್ಬೋದು. ಒಂದು ಅರ್ಧ ಈರುಳ್ಳಿ ಹಾಕಿದ್ದೀನಿ, ಒಂದು ಸ್ವಲ್ಪ ಜೀರಿಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಕರ್ಬೇವಿನ ಪುಡಿನ ಹಾಕ್ತಾಯಿದ್ದೀನಿ. ಇಷ್ಟನ್ನು ಹಾಕಿ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ರೋಸ್ಟ್ ಮಾಡಿದ್ಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು
ಅರಿಶಿನದ ಪುಡಿನ ಹಾಕಿದ್ದೀನಿ. ಸೊ ಇಷ್ಟನ್ನು ಹಾಕಿ ಇವಾಗ ನಾವು ಹೆಚ್ಚಿಟ್ಟಿರೋಂಥ ಬದನೆಕಾಯಿ ಏನಿದೆ ಅದನ್ನು ಕೂಡ ಹಾಕಿ ಚೆನ್ನಾಗಿ ಎಣ್ಣೆಲಿ ಬಾಡಿಸ್ಕೋಬೇಕು. ಎಣ್ಣೆಲಿ ಬಾಡಿಸ್ಬಿಟ್ಟು ಮತ್ತೆ ರುಬ್ಬಿರೋಂಥ ಮಸಾಲೆನೂ ಅಷ್ಟೇ, ನಾವು ಹಸಿ ಮಸಾಲೆ ರುಬ್ಬಿರೋದ್ರಿಂದ ಅದನ್ನು ಕೂಡ ಬದನೆಕಾಯಿ ಜೊತೆಗೇನೆ ಒಂದು ಎರಡು ನಿಮಿಷ ಬಾಡಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನಾನು ಕರಿಬೇವು ಪುಡಿ ಹಾಕಿದ್ದೀನಲ್ಲ, ಎಷ್ಟು ಚೆನ್ನಾಗಿದೆ ಅಂತೇಳಿ. ಈ ಹದಕ್ಕಿದ್ದಾಗಲೂ ಕೂಡ ನೀವು ಬರೀ ಎಣ್ಣೆಯಲ್ಲೇ ರೋಸ್ಟ್ ಮಾಡ್ಕೊಂಡು ಕೂಡ ಈ ಬದನೆಕಾಯಿನ ತಿನ್ಬೋದು. ಕರಿಬೇವಿನ ಪುಡಿ ಮತ್ತು ಉಪ್ಪು ಖಾರದ ಪುಡಿ ಹಾಕಿ ಕೂಡ ಇದೇ ರೀತಿ ಕೂಡ ರೋಸ್ಟ್ ಮಾಡ್ಕೋಬಹುದು. ಈ ಥರನೂ ಚೆನ್ನಾಗಿರುತ್ತೆ. ಮಸಾಲೆ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಅದು
ಅಂತ ಮಸಾಲೆ ಸೇರಿಸ್ಕೊತಾ ಇದ್ದೀನಿ.
ಎಲ್ಲ ಮಸಾಲೆನ ಹಾಕಿದ್ದೀನಿ. ಇವಾಗ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಬದನೆಕಾಯಿನ ಮಸಾಲೆಯಲ್ಲಿ ಚೆನ್ನಾಗಿ ಬಾಡಿಸ್ಕೋಬೇಕು. ಎಲ್ಲ ಹಸಿ ಮಸಾಲೆ ಅಲ್ವಾ ರುಬ್ಬಿರೋದು, ಚೆನ್ನಾಗಿ ಬಾಡಿಸ್ಕೊಳ್ಳೋಣ ಫಸ್ಟು. ಮಸಾಲೆ ಎಲ್ಲ ಹಾಕಿ ಈ ರೀತಿ ಬಾಡಿಸ್ಕೊಳ್ಳೋಣ. ಫುಲ್ ಹೈ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಒಂದು ಐದು ನಿಮಿಷ ಈ ಥರ ಬಾಡಿಸ್ಕೊಂಡು ಒಂದು ಸ್ವಲ್ಪ ನೀರು ಆ್ಯಡ್ ಮಾಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಚಿಲ್ಲಿ ಪೌಡರ್ ಆ್ಯಡ್ ಮಾಡಿದ್ರೆ ಆಯಿತು. ಫೈವ್ ಮಿನಿಟ್ಸಲ್ಲೆಲ್ಲ ರೆಡಿ ಆಗಿಬಿಡುತ್ತೆ ನಿಮಗೆ ಬದನೆಕಾಯಿ ಗೊಜ್ಜು. ಎಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿದೆ. ಇವಾಗ ರುಚಿಗೆ ಅಂದರೆ ಉಪ್ಪು ಎಷ್ಟು ಬೇ ಸಾರಿ ಇದು ಚಿಲ್ಲಿ ಪೌಡ್ರ್ ಎಷ್ಟು ಬೇಕಾಗುತ್ತೆ ನೋಡಿಕೊಂಡು ಚಿಲ್ಲಿ ಪೌಡ್ರ್ ಒಂದು ಎರಡು ಟೇಬಲ್ ಸ್ಪೂನ್ ಹಾಕಿದ್ದೀನಿ ನಾನು. ಸ್ವಲ್ಪ ಖಾರ ಖಾರವಾಗಿದ್ರೆ ಚೆನ್ನಾಗಿರುತ್ತೆ ಬದನೆಕಾಯಿ ಗೊಜ್ಜು. ಹಾಕೋತಾ ಇದ್ದೀನಿ. ಮಿಕ್ಸಿ ಜಾರ್ ತೊಳೆದು ಮಸಾಲೆ ನೀರೇನಿತ್ತು ಅದನ್ನೇ ಸೇರಿಸ್ಕೊಂಡು ಇವಾಗ ಚೆನ್ನಾಗಿ ಬೇಯಬೇಕು. ಇದು ಕರೆಕ್ಟಾಗಿ ಒಂದು ಐದು ನಿಮಿಷದಲ್ಲಿ ಬೆಂದೋಗ್ಬಿಡತ್ತೆ. ಸೊ ಇಷ್ಟೇ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರೆ ಆಗೋದು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಐದರಿಂದ ಹತ್ತು ನಿಮಿಷ, ಐದು ನಿಮಿಷ ಹತ್ತು ನಿಮಿಷ ಬೇಕಾಗಲ್ಲ, ಒಂದು ಐದು ನಿಮಿಷದಲ್ಲಿ ಚೆನ್ನಾಗಿ ಬೆಂದೋಗ್ಬಿಡತ್ತೆ. ಸೊ ಇಷ್ಟು ಬೆಂದ ಇದ್ರ ಮೇಲೆ ಒಂದು ಲಿಡ್ ಕ್ಲೋಸ್ ಮಾಡಿ ಕರೆಕ್ಟಾಗಿ ಒಂದು ಐದು ನಿಮಿಷ ಕುದಿಸ್ಕೊಳ್ಳೋಣ. ಮತ್ತೆ ಆಮೇಲೆ ತೋರಿಸ್ತೀನಿ ನಾನು. ಸೊ ಬೇಯ್ತಾ ಇರಲಿ ಫ್ರೆಂಡ್ಸ್. ಇವಾಗ ನಾನು ಬದನೆಕಾಯಿ ಪಲ್ಯಗೆ ಇಟ್ಟಿದ್ದೀನಲ್ವ, ಇವಾಗ ನಾನು ದೋಸೆ ಮಾಡ್ಕೊಬಿಡೋಣ. ಇದಕ್ಕೆ ಇದಾಗೋ ಅಷ್ಟರಲ್ಲಿ ದೋಸೆ ಮಾಡ್ಕೊಂಡ್ಬಿಟ್ರೆ ಕೆಲಸ ಬೇಗ ಮುಗಿಯುತ್ತೆ. ಅದಕ್ಕೋಸ್ಕರ ದೋಸೆ ಮಾಡ್ಕೊಳ್ಳೋದಕ್ಕೆ ತವಾ ನಾನು ಇವಾಗ ಬಿಸಿ ಆಗಕ್ಕೆ ಇಟ್ಟಿದ್ದೀನಿ. ಒಂದು ಸ್ವಲ್ಪ ಎಣ್ಣೆಯಲ್ಲಿ ಎತ್ತಿ ಈರುಳ್ಳಿಯಿಂದ ಈ ರೀತಿಯಾಗಿ ಹೆಚ್ಕೊಂಡ್ರೆ ದೋಸೆಗಳು ತುಂಬಾನೇ ಚೆನ್ನಾಗಿ ದೊಳತ್ತೆ. ಅದಕ್ಕೋಸ್ಕರ ದೋಸೆ ಹಿಟ್ಟು ಕೂಡ ರೆಡಿ ಇದೆ ಅಲ್ವಾ. ಸೊ ಬನ್ನಿ ದೋಸೆ ಮಾಡ್ಕೊಂಡ್ಬಿಡೋಣ. ನೋಡಿ ಎಷ್ಟು ಚೆನ್ನಾಗಿ ಫರ್ಮೆಂಟ್ ಆಗಿದೆ ಅಂತೇಳಿ. ನೋಡಿ ಒಂದು ಸ್ವಲ್ಪ ಮಧ್ಯೆ ಮಧ್ಯೆ ಈ ಥರ ತಿರುಗಿಸ್ಕೊಂಡ್ರೆ ಬದನೆಕಾಯಿ ಗೊಜ್ಜು ರೆಡಿ ಆಗ್ತಾ ಇದೆ. ಇನ್ನೊಂದೆರಡು ನಿಮಿಷ ಆದರೆ ಆಯಿತು. ಸಖತ್ತಾಗಿದೆ ಗೊಜ್ಜು. ಬೇಕಾದ್ರೆ ಇದಕ್ಕೆ ಒಂದು ಸ್ವಲ್ಪ ಕಡಲೆ ಬೀಜ ಕೂಡ ಹುರಿದ್ಬಿಟ್ಟು ಪುಡಿ ಮಾಡಿ ಹಾಕ್ಕೊಳ್ಬೋದು, ಚೆನ್ನಾಗಿರತ್ತೆ.
ಬದನೆಕಾಯಿ ಗೊಜ್ಜು ಆ ಕಡೆ ಬೇಯ್ತಾ ಇದೆ. ಅದು ಬೇಯೋ ಅಷ್ಟರಲ್ಲಿ ಈ ಕಡೆ ಬೇಗ ಬೇಗನೆ ದೋಸೆಗಳನ್ನ ಮಾಡ್ಕೊತಾ ಇದ್ದೀನಿ ನಾನು. ದೋಸೆಗಳು ಹಾಕಿ ನೀವು ಎಣ್ಣೆ ಬೆಣ್ಣೆ ಏನಾದರೂ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಬೆಣ್ಣೆಯಲ್ಲಿ ಮಾಡಿದ್ದೀನಿ. ತುಂಬಾ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿ ಬರುತ್ತೆ ದೋಸೆಗಳು. ಎಷ್ಟು ಒಳ್ಳೆ ಕಲರ್ ಬರುತ್ತೆ ಅಂದರೆ ನಿಜವಾಗ್ಲೂ ಸಖತ್ತಾಗಿರುತ್ತೆ. ಸೊ ನೀವು ಹೋಟ್ಲಲ್ಲೂ ತಿನ್ನೋಕ್ಕಾಗಲ್ಲ, ಅಷ್ಟು ರುಚಿ ಇರುತ್ತೆ ಮನೇಲಿ ಮಾಡುವಂಥ ದೋಸೆಗಳು.
ನೋಡಿ ಇಷ್ಟು ಮಾತ್ರ ಆದರೆ ಸಾಕು, ತುಂಬಾ ಚೆನ್ನಾಗಿರುತ್ತೆ ದೋಸೆ. ಆಗ್ತಾ ಇದೆ. ಇನ್ನೇನು ಇನ್ನೊಂದು ಎರಡು ನಿಮಿಷ ಆದರೆ ಸಾಕು. ಎಣ್ಣೆ ಎಲ್ಲ ತೇಲ್ಕೊಂಡು ಬರ್ತಾ ಇದೆ. ಇಷ್ಟಾದರೆ ಬದನೆಕಾಯಿ ಗೊಜ್ಜು ರೆಡಿ ಆಗುತ್ತೆ. ದೋಸೆ ಹಿಟ್ಟು ಕೂಡ ಅಂದರೆ ತವಾ ಕೂಡ ಕಾದಿದೆ. ಇವಾಗ ದೋಸೆಗಳನ್ನ ಹಾಕೊಳ್ಳೋಣ. ನೋಡಿ ದೊಡ್ಡ ದೊಡ್ಡದು ಎಷ್ಟು ದೊಡ್ಡದನ್ನ ಹಾಕೋಬೋದು ದೋಸೆಗಳು, ತುಂಬಾನೇ ಚೆನ್ನಾಗಿ ಎದ್ದೇಳುತ್ತೆ. ನಾನು ಇವಾಗ ಒಂದು ಸ್ವಲ್ಪ ಬೆಣ್ಣೆ ಹಾಕೋತೀನಿ ಇದಕ್ಕೆ. ಇಷ್ಟು ಬೆಣ್ಣೆ, ಒಂದು ಅರ್ಧ ಟೇಬಲ್ ಸ್ಪೂನ್ ಇದು ಎಣ್ಣೆ ಇದೆ, ತೆಗೆದ್ಬಿಡೋಣ. ಒಂದೇ ಸೈಡ್ ಬೇಯಿಸ್ಕೊತಿದ್ದೀನಿ ನಾನು.
ಬದನೆಕಾಯಿ ಗೊಜ್ಜು ಕೂಡ ರೆಡಿಯಾಗಿದೆ. ನಾನು ಮಧ್ಯೆ ಮಧ್ಯೆ ತಿರುಗಿಸ್ಕೊತಾನೆ ಈ ಕಡೆ ದೋಸೆಗಳನ್ನ ಮಾಡ್ಕೊತಾ ಇದ್ದೀನಿ. ಸೊ ಎರಡೂ ಆಗಿಬಿಟ್ರೆ ಬೇಗ ಬೇಗನೆ ಎಲ್ಲರಿಗೂ ಸರ್ವ್ ಮಾಡ್ಬೋದು ಅಂದ್ಕೊಂಡು ಫಸ್ಟು ಬದನೆಕಾಯಿ ಪಲ್ಯ ಇಟ್ಟು ಈ ಕಡೆ ದೋಸೆಗಳನ್ನ ಹಾಕ್ಕೋತಾ ಇದ್ದೀನಿ. ಸೊ ಮಾಡಿಕೊಟ್ಟಂಗೆ ಎಲ್ಲರೂ ತಿನ್ಕೊತಾರೆ, ಅದಕ್ಕೋಸ್ಕರ ಈ ಕಡೆ ಪಲ್ಯ ಕೂಡ ರೆಡಿಯಾಗಿದೆ ಇವಾಗ. ಸೊ ಬೇಗ ಬೇಗನೆ ದೋಸೆಗಳನ್ನ ಮುಗಿಸ್ಕೊಂಡ್ಬಿಡ್ತೀನಿ.
ನೋಡಿ, ಆಗಿದೆ ಬದನೆಕಾಯಿ ಗೊಜ್ಜು. ಇವಾಗ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡೋಣ. ಒಂದಿಷ್ಟು ಮಾತ್ರ ಬೆಂದರೆ ಸಾಕು. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ.
ನಿಮಗೆ ದೋಸೆ ಹೇಗೆ ಕೆಂಪು ಚಟ್ನಿ ಹಾಕಿ ಮಾಡಿಕೊಡ್ತಾರೋ ಅದೇ ರೀತಿ ಬೇಕು ಅಂದರೆ ಕೂಡ ನಾನು ಇವಾಗ ಮಾಡಿ ತೋರಿಸ್ತೀನಿ. ಬಟ್ ಅದು ಚಟ್ನಿ ಪುಡಿ ಅಂದರೆ ನಾವು ಕಡಲೆ ಬೀಜ ಚಟ್ನಿ ಪುಡಿ ಮಾಡಿ ಇಟ್ಕೊಂಡ್ರೆ ಆಯಿತು, ತುಂಬಾ ಚೆನ್ನಾಗಿರುತ್ತೆ. ನಾಳೆ ವಿಡಿಯೋಲಿ ತೋರಿಸ್ತೀನಿ, ಸೊ ಮಿಸ್ ಮಾಡ್ದಿರ ನಾಳೆ ಕೂಡ ವಿಡಿಯೋ ನೋಡಿ. ಕಡಲೆ ಬೀಜ ಚಟ್ನಿ ಪುಡಿ ಮಾಡಿಕೊಂಡ್ರೆ ಈ ರೀತಿ ದೋಸೆಗೆ ನಾವು ಈ ರೀತಿ ಸ್ವಲ್ಪ ಎಣ್ಣೆ ಹಾಕಿ ಈ ರೀತಿ ಅಪ್ಲೈ ಮಾಡಿದ್ರೆ ಎಷ್ಟು ಚೆನ್ನಾಗಾಗುತ್ತೆ ಅಂದರೆ ನೀವು ಹೋಟ್ಲಲ್ಲೂ ತಿಂದಿರಲ್ಲ, ಅಷ್ಟು ರುಚಿ ಬರುತ್ತೆ. ಮತ್ತು ಸಖತ್ ಟೇಸ್ಟು, ಸಖತ್ ಕಲರ್ ಬರುತ್ತೆ. ಸೊ ಈ ಚಟ್ನಿ ಪುಡಿನ ನಾನು ಯಾವ ರೀತಿ ಮಾಡ್ಕೊತೀನಿ ಅಂತೇಳಿ ನಾಳೆ ವಿಡಿಯೋಲಿ ತೋರಿಸ್ತೀನಿ ನಿಮಗೆ. ನಾನು ಸ್ವಲ್ಪ ಕಡಲೆ ಬೀಜ ಚಟ್ನಿ ಪುಡಿ ಸ್ವಲ್ಪನೇ ಇತ್ತು, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಈ ರೀತಿಯಾಗಿ ಪೂರ್ತಿ ಅಪ್ಲೈ ಮಾಡಿ ಸೊ ಎರಡೆರಡು ದೋಸೆ ತಿಂದರೆ ಸಾಕು, ಹೊಟ್ಟೆ ಫುಲ್ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಹೆಂಗೆ ಕಾಣಿಸ್ತಾ ಇದೆ ಅಂತೇಳಿ ನೋಡಿ. ಇವಾಗೆಲ್ಲ ದೋಸೆಗಳು ಮಾಡಿಕೊಂಡು ಪಲ್ಯ ಕೂಡ ರೆಡಿಯಾಗಿದೆ, ಎಲ್ಲರಿಗೂ ಸರ್ವ್ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಮುಂಚೆ ನಾನು ಕೂಡ ವಿಡಿಯೋಗೆ ಹಾಕೋದಕ್ಕೆ ಅಂತೇಳಿ ಫೋಟೋ ಎಲ್ಲ ಹಿಡಿಬೇಕಲ್ವ, ಅದಕ್ಕೋಸ್ಕರ ಎಲ್ಲನೂ ರೆಡಿ ಮಾಡಿ ತಟ್ಟೆ ರೆಡಿ ಮಾಡ್ತಾಯಿದ್ದೀನಿ. ಸೊ ಈ ರೀತಿ ಮಾಡ್ಕೊಳ್ಳಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ ರೆಸಿಪಿ ಎಲ್ಲನೂ ಅಷ್ಟೇ.
ನೋಡಿ, ರೆಡಿ ಆಯಿತು ದೋಸೆ ಹಾಗೆ ಚಟ್ನಿ, ಬದನೆಕಾಯಿ ಗೊಜ್ಜು. ಸೊ ಇವತ್ತಿನ ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ ವಿಡಿಯೋಗೆ.
ಸೊ ಓಕೆ ಫ್ರೆಂಡ್ಸ್, ನೋಡ್ಕೊಂಡ್ರಲ್ಲ ಇವತ್ತಿನ ಎರಡು ರೆಸಿಪಿ ದೋಸೆ ಹಾಗೆ ಬದನೆಕಾಯಿ ಗೊಜ್ಜು ಯಾವ ರೀತಿ ನಮ್ಮ ಮನೇಲಿ ನಾನು ಮಾಡ್ಕೊಂಡೆ ಅಂತೇಳಿ. ತುಂಬಾ ರುಚಿಯಾಗಿರುತ್ತೆ. ಸೊ ಮಾಡ್ಕೊಳ್ಳಿ, ಇವಾಗ ಚಳಿಗಾಲದಲ್ಲಿ ತಿಂದರೆ ಪರವಾಗಿಲ್ಲ. ಸೊ ಏನು ಹೀಟ್ ಆಗಲ್ಲ ಬದನೆಕಾಯಿ, ತುಂಬಾ ರುಚಿಯಾಗಿರುತ್ತೆ. ಸೊ ಈ ಥರ ರೆಸಿಪಿ ಎಲ್ಲ ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಮತ್ತೆ ನಾಳೆ ವಿಡಿಯೋಲಿ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.